ನಮಸ್ತೆ ಸ್ನೇಹಿತರೆ, welcome back to Shetty's learning hub channel. ನಾನು ಇವತ್ತಿನ ದಿನ ನಿಮಗೆ ಬಜೆ ಬೇರಿನ ಬಗ್ಗೆ ಕೆಲವೊಂದು ಉಪಯುಕ್ತವಾದಂತಹ ಮಾಹಿತಿಯನ್ನು ಮತ್ತು ಅದರ ಉಪಯೋಗವನ್ನು ಹೇಳ್ತೇನೆ. ಬಜೆ ಬೇರು ಎಲ್ಲರಿಗೂ ಗೊತ್ತಿರುವಂತಹ ಒಂದು ಬೇರು. ಇದನ್ನು ಹಳೆ ಕಾಲದಿಂದಲೂ ಅಜ್ಜಿಯರು, ನಮ್ಮ ಅಜ್ಜ ಮುತ್ತ ಮುತ್ತಜ್ಜಿಯವರೆಲ್ಲರೂ ಯೂಸ್ ಮಾಡಿದ್ದಾರೆ. ಇದೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಇದನ್ನು ನಾನಾ ರೀತಿಯಾದಂತಹ ಹೆಸರುಗಳಿಂದಲೂ ಕೂಡ ಕರಿತಾ ಇದ್ದಾರೆ. ಸೊ ಬೇರೆ ಬೇರೆ ಪ್ರಾಂತ್ಯದವರು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ನಾವು ಮಲೆನಾಡಿನವರು ಬಜೆ ಮತ್ತು ದಕ್ಷಿಣ ಕನ್ನಡದವರು ಕೂಡ ಬಜೆ ಅನ್ನೋ ಹೆಸರಿನಿಂದ ಇದನ್ನು ಕರೀತಾರೆ. ಹಾಗೆ ಇದು ಒಂದು ಏರಸಿ ಕುಟುಂಬಕ್ಕೆ ಸೇರಿದಂತಹ ಒಂದು ಗಿಡಮೂಲಿಕೆಯಾಗಿದೆ. ಇದರ ಸೈಂಟಿಫಿಕ್ ನೇಮ್ ಅಕೋರಸ್ ಕಲಾಮಸ್. ಇಂಗ್ಲೀಷ್ನಲ್ಲಿ ನಾವು ಅಕೋರಸ್ ಕಲಾಮಸ್ ಎಲ್ ಅಂತ ಹೇಳಿ ಕರೀತಾರೆ. ಅನೇಕ ಹೆಸರುಗಳಿಂದ ಒಳಗೊಂಡಿದೆ. ಕನ್ನಡದವರು ಅತಿ ಬಜೆ, ಕವಣ, ದಗಡೆ, ನಾರುಬೇರು, ಬಾಜೆ ಗಿಡ, ಬಜೆ ಗಿಡ, ಬಜೆ. ಸಂಸ್ಕೃತದವರು ವಚ, ಉಗ್ರಗಂಧ, ಷಡ್ಗಂಧ, ಗೋಲೋಮಿ, ಶತಪರ್ವಿಕ. ಹಿಂದಿಯವರು ಬಜ್, ಗುಡ್ಬಜ್. ತಮಿಳು ವಶಂಬು, ಕೋಶಂಬು, ವಾಸುಬು. ತೆಲುಗುನವರು ವಾಸ, ಬಡಜೆ, ವಡಜ. ಕೊಂಕಣಿ ಏಖಂಡ, ತುಳು ಭಜೆ, ಗುಜರಾತಿ ಗೋಡ್ವಜ್, ಮರಾಠಿ ವೇಖಂಡ. ಇಂಗ್ಲೀಷ್ನಲ್ಲಿ ಸ್ವೀಟ್ ಫ್ಲ್ಯಾಗ್ ಅಂತ ಹೇಳಿ ಕರೀತಾರೆ. ಸೊ ಹೀಗೆ ಬೇರೆ ಬೇರೆ ಪ್ರಾಂತ್ಯದವರಿಗೆ ಇದರ ಹೆಸರು ನೋಡಿದರೆ ಗೊತ್ತಾಗತ್ತೆ. ಸೊ ನಾವು ಇದನ್ನು ಬಜೆ ಅಂತ ಹೇಳಿ ಕರಿತೀವಿ. ಮಕ್ಕಳಿರುವ ಮನೆಯಲ್ಲಿ ಬಜೆ ಇರಲೇಬೇಕು ಅಂತ ಹೇಳಿ ಹೇಳ್ತಾರೆ. ಇದು ಮಕ್ಕಳಿಗೊಂದೇ ಅಲ್ಲ, ಎಲ್ಲರಿಗೂ ಕೂಡ ಉಪಯುಕ್ತ ಆಗುತ್ತೆ. ಇದನ್ನು ರಕ್ತವನ್ನು ಶುದ್ಧೀಕರಿಸಲು, ಮೊಡವೆ ಮತ್ತು ಉರಿಯೂತದಂತಹ ಚರ್ಮದ ಸಮಸ್ಯೆಗಳಿಗೂ ಕೂಡ ಬಳಸ್ತಾರೆ. ಹಾಗೆ ಶೀತ, ಕೆಮ್ಮು, ಜ್ವರ, ನರಗಳ ಸಮಸ್ಯೆಗಳಿಗೂ ಕೂಡ ಬಳಸ್ತಾರೆ. ಸೊ ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ವಯಸ್ಕರಿಗೂ ಕೂಡ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುತ್ತದೆ. ಸೊ ಸ್ಥೂಲಕಾಯತೆ, ರಕ್ತದೊತ್ತಡ, ಮಧುಮೇಹ ಮತ್ತು ಹೃದಯದ ಸಮಸ್ಯೆಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಉತ್ತಮವಾದಂತಹ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಲಕ್ಷಣಗಳನ್ನು ಹೊಂದಿದೆ. ಕ್ಯಾನ್ಸರ್ ವಿರೋಧಿಯಾಗಿದ್ದು ಗ್ಯಾಸ್ಟ್ರಿಕ್ಕನ್ನು ಕೂಡ ತಡೆಯುತ್ತದೆ. ಮಕ್ಕಳಲ್ಲಿ ಹೊಟ್ಟೆಯ ಉಬ್ಬರ ಏನಾದರೂ ಕಂಡುಬಂದರೆ ಇದು ಉತ್ತಮ ಔಷಧಿಯಾಗಿದೆ. ಸೊ ಬಜೆಯ ಚೂರ್ಣ ಅಥವಾ ಕಷಾಯ ಮಾಡಿ ಕುಡಿಯೋದ್ರಿಂದ ಮೂತ್ರದಲ್ಲಿರುವಂತಹ ಕಲ್ಲು ಕರಗಿ ಮೂತ್ರಬಂಧವು ನಿವಾರಣೆಯಾಗ್ತದೆ. ಮಕ್ಕಳಲ್ಲಿ ಹೊಟ್ಟೆ ನೋವು, ಅತಿಸಾರ ಭೇದಿಯಾದ ಅಂತಹ ಒಂದು ಸಂದರ್ಭದಲ್ಲಿ ಮತ್ತು ಜಠರ ಕರುಳಿನ ಸಮಸ್ಯೆಗಳಿಗೆ ಇದು ಉತ್ತಮವಾದಂತಹ ಔಷಧಿಯಾಗಿದೆ. ನಮ್ಮಲ್ಲೇ ಔಷಧಿ ಇರುವಾಗ ನಾವು ಯಾಕೆ ಡಾಕ್ಟ್ರ್ ಹತ್ರ ಹೋಗಬೇಕು? ಆದಷ್ಟು ನಾವು ಹೊಟ್ಟೆ ನೋವು, ಈ ಥರ ಮಕ್ಕಳು ಅಳೋದು ಆ ಥರ ಇದ್ದಾಗ ನಾವು ಈ ಬಜೆನೇ ನಾವು ಉಪಯೋಗಿಸ್ಬೇಕು. ಹಾಗೆ ಮುಖ್ಯವಾಗಿ ಇದನ್ನು ಮಕ್ಕಳು ಸ್ಪಷ್ಟವಾಗಿ ಮಾತನಾಡಲು ಉಪಯೋ ಬಳಸುತ್ತಾರೆ. ಚರ್ಮದ ಆರೈಕೆಗಾಗಿ ವ್ಯಾಪಕವಾಗಿ ಬಳಸಲ್ಪಡುತ್ತದೆ. ಗಾಯಗಳನ್ನು ಗುಣಪಡಿಸುವ ಸಾಮರ್ಥ್ಯವನ್ನು ಕೂಡ ಒಳಗೊಂಡಿದೆ. ಚಿಕ್ಕ ಮಕ್ಕಳು ಸರಿಯಾಗಿ ಊಟವನ್ನು ಮಾಡದಿದ್ದರೆ ಇದು ಉತ್ತಮ ಔಷಧಿಯಾಗಿದೆ. ಬಜೆಯನ್ನು ಅರಿದು ಲೇಪಿಸುವುದರಿಂದ ಸಂಧಿವಾತ ಮತ್ತು ಲಕ್ವ ಗುಣಮುಖವಾಗುತ್ತದೆ. ನೋಡಿ, ಇದು ಹಸಿ ಬಜೆ, ಹಸಿ ಬಜೆ ಇದು.
ಸೊ ಹಸಿ ಬಜೆಯ ರಸವನ್ನು ಕಿವಿಗೆ ಹಿಂಡುವುದರಿಂದ ಕಿವಿ ನೋವು ಕಡಿಮೆಯಾಗುತ್ತದೆ. ಬಜೆಯನ್ನು ಸೇವಿಸುವುದರಿಂದ ಜಂತು ಹುಳುಗಳು ನಾಶವಾಗುತ್ತದೆ. ಮಕ್ಕಳಲ್ಲಿ ಬುದ್ಧಿಶಕ್ತಿ ಮತ್ತು ನೆನಪಿನ ಶಕ್ತಿ ಹೆಚ್ಚು ಮಾಡಲು ಈ ಬಜೆಯ ಬೇರನ್ನು ಬಳಸಲಾಗುತ್ತದೆ. ತಲೆಯಲ್ಲಿ ಹೇನುಗಳಿದ್ದರೆ ಬಜೆ ಪುಡಿಯನ್ನು ಕೊಬ್ಬರಿ ಎಣ್ಣೆ ಜೊತೆ ಕಲಸಿ ಹಚ್ಚಿದರೆ ಎಲ್ಲವೂ ಮಾಯವಾಗುತ್ತದೆ. ನೋಡಿ, ಎಂಥ ಒಳ್ಳೆಯ ಔಷಧಿ ಅಲ್ವಾ? ಇದರ ಉಪಯೋಗಗಳ ಮತ್ತು ಉಪಯೋಗಗಳನ್ನು ಮಾಡುವಂತಹ ವಿಧಾನಗಳನ್ನು ಹೇಳ್ತೇನೆ. ಬಜೆಯನ್ನು ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡಿ ಅರ್ಧ ಚಮಚ ಭಸ್ಮಕ್ಕೆ ಸ್ವಲ್ಪ ಜೇನುತುಪ್ಪ ಸೇರಿಸಿ ದಿವಸಕ್ಕೆ ಎರಡರಿಂದ ಮೂರು ವೇಳೆ ತಿನ್ನುವುದರಿಂದ ನೆಗಡಿ ಕೆಮ್ಮು ಗುಣವಾಗುತ್ತದೆ. ಬಟ್ಟೆಯಲ್ಲಿ ಶೋಧಿಸಿದ ಬಜೆಯ ಚೂರ್ಣ ಹತ್ತು ಗ್ರಾಂನಷ್ಟು ನಶ ದಿವಸಕ್ಕೊಮ್ಮೆ ಬೆಳಿಗ್ಗೆ ಬಿಸಿ ನೀರಿನಲ್ಲಿ ಅಥವಾ ಜೇನಿನಲ್ಲಾಗಲಿ ಇಟ್ಟು ನಲವತ್ತು ದಿನ ಸೇವಿಸಿದರೆ ಮೂರ್ಛೆ ರೋಗ ಕೂಡ ಗುಣವಾಗುತ್ತದೆ. ಬಜೆ ಮತ್ತು ಶ್ರೀಗಂಧವನ್ನು ಮಜ್ಜಿಗೆಯಲ್ಲಿ ತೇದು ಚಿಬ್ಬಿರುವ ಜಾಗದಲ್ಲಿ ಲೇಪಿಸಿರುವುದರಿಂದ ಬಿಳಿ ಚಿಬ್ಬು ಕೂಡ ತಡೆಯಬಹುದು. ಮುಖವನ್ನು ತೊಳೆಯಲು ಶೀಗೆಕಾಯಿ ಪುಡಿ ಅಥವಾ ಕಡಲೆ ಹಿಟ್ಟನ್ನು ಮಾತ್ರ ಬಳಸಬೇಕು. ಬಜೆಯನ್ನು ಕೆಂಡದ ಮೇಲೆ ಹಾಕಿ ಹೊಗೆಯುಂಟು ಮಾಡಿದರೆ ಸೊಳ್ಳೆಯ ಕಾಟ ಕೂಡ ತಪ್ಪುತ್ತದೆ. ನೋಡಿ, ನಾವು ಆ ಕಾಯಿಲು ಈ ಕಾಯಿಲೆಲ್ಲ ಯೂಸ್ ಮಾಡ್ತೀವಿ. ಸೊ ನೀವು ಹೇಗೆ ಲೋಬಾನ ಯೂಸ್ ಮಾಡ್ತೀರಲ್ಲ ಹಾಗೆಯೇ ಬಜೆ ಪುಡಿಯನ್ನು ಹಾಕಿ ಸೊಳ್ಳೆಗಳನ್ನು ಕೂಡ ಓಡ ಓಡಿಸ್ಬೋದು. ನೋಡಿ, ನಾನಿಲ್ಲಿ ಡೆಮೋ ತೋರಿಸಿದ್ದೀನಿ ನಿಮಗೆ. ನಾನಿದು ದಿನನಿತ್ಯ ನನ್ನ ಮಗು ಮಗಳಿಗೆ ಹಾಕ್ತಾಯಿದ್ದೀನಿ. ಒಂದು ಬ ಬಜೆ ಬೇರು, ಮೂರು ಮೆಣಸಿನಕಾಳು ಮತ್ತು ಒಂದು ಜಾಯಿಕಾಯಿ ಅಂತ ಹೇಳಿ ಕರಿತೀವಿ ಇದು. ಸೊ ನಾನು ಇದರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಇದರ ಉಪಯುಕ್ತ ಮಾಹಿತಿಗಳ ಬಗ್ಗೆ. ಹಾಗೆ ನಾನು ಇದನ್ನು ಎದೆ ಹಾಲಿನಲ್ಲಿ, ಇವು ಮೂರನ್ನು ನಾನು ಎದೆ ಹಾಲಿನಲ್ಲಿ ತೇದ್ಬಿಟ್ಟು ನನ್ನ ಮಗಳಿಗೆ ಹಾಕ್ತೀನಿ. ಸೊ ಡೈಲಿ ನಾ ಇದನ್ನು ಅರ್ಧ ಅರ್ಧ ಚಮಚ ಹಾಕ್ತೀನಿ. ಡೈಲಿ ಹಾಕೋ ಅವಶ್ಯಕತೆ ಇರೋದಿಲ್ಲ, ಬಟ್ ಹೊಟ್ಟೆ ನೋವು ಏನಾದರೂ ಅಜೀರ್ಣ ಸಮಸ್ಯೆ ಏನಾದರೂ ಇದ್ದಾಗ ಅದು ನಿವಾರಣೆ ಆಗುತ್ತೆ. ಯೂಶ್ವಲಿ ನಮ್ಮ ಕಡೆ ಭಾನುವಾರ ಮತ್ತು ಗುರುವಾರ ಖಾಲಿ ಹೊಟ್ಟೆಯಲ್ಲಿ ಹಾಕ್ತಾರೆ. ಸೊ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ನಾವು ಇದನ್ನು ಹಾಕ್ತೀವಿ ಮಗುಗೆ. ನೋಡಿ, ಈ ಥರ ಲೇಹ, ಈ ಥರ ಒಂದು ಗಂಧದ ಥರ ಬರುತ್ತೆ. ಈ ಗಂಧವನ್ನು ಒಂದು ಚಮಚ ಆಗುವಷ್ಟು ನೀವು ನೀರಿನಲ್ಲಾದರೂ ಕ ತೇದ್ಬೋದು, ಇಲ್ಲ ಹಾಗೆ ಎದೆ ಹಾಲಿನಲ್ಲೂ ಕೂಡ ತೇದ್ಬೋದು. ನೋಡಿ, ಈ ಥರ. ನೋಡಿ, ಇಷ್ಟಕ್ಕೊಂದು ರೆಮಿಡಿಗಳು ನಮ್ಮ ಹತ್ರ ಇರುವಾಗ ನಾವು ಯಾಕೆ ಡಾಕ್ಟ್ರ್ ಹತ್ರ ಹೋಗಬೇಕು? ದಿನನಿತ್ಯ ಮಕ್ಕಳಿಗೆ ನಾವು ಇದನ್ನು ಹಾಕೋಣ. ಸೊ ಅವುಗಳು ಸ್ವಲ್ಪ ಆರೋಗ್ಯವಾಗಿ ಬೆಳೀಲಿ, ಎಲ್ಲದಕ್ಕೂ ಡಾಕ್ಟ್ರ್ ಹತ್ರ ಹೋಗೋದು ಬೇಡ. ಹಾಂ ಸ್ನೇಹಿತರೆ, ಇದು ಇನ್ನೊಂದು ಮಾಹಿತಿ ಏನಂದರೆ, ಇದನ್ನು ನಾವು ಮಕ್ಕಳಿಗೆ ಮೈ ತುಂಬ ಹಚ್ಚಿದಾಗ, ಅಂದರೆ ಚೇಷ್ಟೆ ಮಾಡ್ತಾವಲ್ಲ ಮಕ್ಕಳು, ಹಠ ಮಾಡ್ತಾವಲ್ಲ, ಅದು ಕೂಡ ಸ್ಟಾಪ್ ಆಗುತ್ತೆ. ದಯವಿಟ್ಟು ಇದನ್ನು ನೋಡಿ. ಹಾಗೆ ನೋಡಿ, ನಮ್ಮ ಹತ್ರ ಇಷ್ಟೆಲ್ಲ ವಸ್ತು ರೆಮಿಡಿಗಳು ಇರುವಾಗ ನಾವು ಯಾಕೆ ಡಾಕ್ಟ್ರ್ ಹತ್ರ ಹೋಗಬೇಕು? ಮಕ್ಕಳ ಇಮ್ಯುನಿಟಿ ಪವರ್ನ ನಾವು ಯಾಕೆ ಡಿಕ್ರೀಸ್ ಮಾಡ್ತಾ ಹೋಗಬೇಕು? ದಯವಿಟ್ಟು ಇದನ್ನೆಲ್ಲ ನೀವು share ಮಾಡಿ, ಆದಷ್ಟು share ಮಾಡಿ. ಎಷ್ಟೋ ಜನಕ್ಕೆ ವಿಷಯಗಳು ಗೊತ್ತಿರಲ್ಲ.
ಕೆಲವು ಜನ ಗೊತ್ತಿಲ್ಲದೆ ಮಾಡದೆ ಏನೇನೋ ಹೇಳ್ತಾರೆ, ಹೀಟ್ ಜಾಸ್ತಿ ಹಾಕಿದರೆ ಹೀಟ್ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ. ಏನೂ ಆಗಲ್ಲ, ತುಂಬ ಒಳ್ಳೆಯಂತಹ ಒಳ್ಳೆಯಾದಂತಹ ಔಷಧಿಯಾಗಿದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಜನಕ್ಕೆ share ಮಾಡಿ. ನನ್ನ ಚಾನಲ್ subscribe ಆಗದೇ ಇರೋರು ದಯವಿಟ್ಟು subscribe ಮಾಡ್ಕೊಳ್ಳಿ. ಮುಂದಿನ ರೆಮಿಡಿಯೊಂದಿಗೆ ಮತ್ತೆ ಸಿಗೋಣ. Thank you.